ಆ್ಯಂಡ್ ಫೈನಲಿ ಮಳೆ ಸ್ಟಾರ್ಟ್ ಆಕೊಂಬಿಟ್ಟಿದೆ. ಆ್ಯಂಡ್ ಹಾಗೆ ಒಂದು ಸಲ ಬೈಕ್ನ ದಿನ ನೋಡೋದು, ಸುಮ್ಮನೆ ಕೂರೋದು. ಆ್ಯಂಡ್ ಅದ್ರ ಜೊತೆ ಆ್ಯಕ್ಚುಲಿ ಏನು ನನ್ನ ಟಾಪ್ ಬಾಕ್ಸ್ ಏನಿತ್ತು ನನ್ನ ಬೈಕದು aluminium top box, previously accident ಆದಾಗ ಅದು ಸ್ವಲ್ಪ ಬೆಂಡಾಗಿ ಹೋಗಿತ್ತು, ಅದನ್ನೆಲ್ಲ ಬಡ್ದು ಕುಟ್ಟಿ ಮಾಡಿ ಸರಿ ಮಾಡಿದ್ದೀನಿ ಈಗ. ಆ್ಯಂಡ್ ಹಂಗೆ ಒಂದು ಸಲ ಬೈಕ್ನ ನೋಡೋದು ದಿನ, ಅದಕ್ಕೆ ಸರಿಯಾಗಿ ಈಗ ಮಳೆ ಬೇರೆ ಸ್ಟಾರ್ಟ್ ಆಗಿದೆ, ಓಡ್ಸೋಕ್ಕೂ ಆಯ್ತಿಲ್ಲ, ಕೈ ಇನ್ನೂ ಒಂದು 3 ವೀಕ್ಸ್ ಬೇಕು ಅನಿಸುತ್ತೆ. ಏನು ಅವಸ್ಥೆ ಗುರು, ride ಮಾಡೋಣ, ಒಳ್ಳೆ ವೆದರ್ ಈಗ ಸಖತ್ತಾಗಿದೆ. ಸೊ ಎಲ್ಲೋದ್ರೂ ಮಳೆನೇ ಇರುತ್ತೆ, ಕರೆಕ್ಟಾಗಿ ಆಯ್ತಲ್ಲ ಅಂತೇಳಿ ಬೇಜಾರು ಸೀನೇ ಇಲ್ಲ. ಆ್ಯಂಡ್ ಅದ್ರ ಜೊತೆ ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mokshith Nanjappa Vlogs. And ನಾನು ನಿಮ್ಮ Mokshith. And after very long time actually ಇವತ್ತು ವ್ಲಾಗ್ ಮಾಡ್ತಿದ್ದೀನಿ ಆಲ್ರೆಡಿ. ಅದೇ ಇದೊಂದಾದಕ್ಕೆ ಮತ್ತು ಮಳೆ ಬೇರೆ, ಗೆಸ್ಟ್ಗಳು ಬೇರೆ, ಆಚೆ ಈಚೆ ಅಂತ ಹೇಳಿ ಆ ಕಡೆ ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕೆ ಟೈಮ್ ಆಯ್ತಿತ್ತಿಲ್ಲ. ಆ್ಯಂಡ್ ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಒಂದು ಕಡೆಯಿಂದ ಏನೂ ಕೆಲಸನೂ ಮಾಡೋಂಗಿಲ್ಲ, ಇನ್ನೊಂದು ಕಡೆಯಿಂದ ಕರೆಂಟು ಇರೋಲ್ಲ, ಟಿವಿ ನೋಡೋಣ ಅಂತ ಹೇಳಿದರೆ ಮೊಬೈಲ್ನು ಎಷ್ಟು ಅಂತ ನೋಡೋಕ್ಕಾಯ್ತದೆ ಗುರು, ಬೋರ್ ಹಿಡ್ದು ಹೋಗ್ಬಿಡುತ್ತೆ. ಅದರಲ್ಲೂ ಬಂದಿದ್ದೇ ಬರ್ತಾ ಇರುತ್ತೆ. ರೀಲ್ಸ್ಗಳನ್ನೂ ಎಷ್ಟು ಅಂತ ಸ್ಕ್ರೋಲ್ ಮಾಡ್ಕೊಂಡು ಕೂರೋಕ್ಕಾಗುತ್ತೆ. ಆ್ಯಂಡ್ ಆ್ಯಕ್ಚುಲಿ ಬೈಕ್ ಅವತ್ತು ಆಕ್ಸಿಡೆಂಟ್ ಆದಮೇಲೆ ಸೈಲೆನ್ಸರ್ ಕೂಡ ಹೋಗಿದೆ, ಅದು ಇನ್ನೂ ಹುಣಸೂರಲ್ಲೇ ಇದೆ, ಪೆಟ್ರೋಲ್ ಬಂಕಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಅದನ್ನು ಬೇರೆ ಕಲೆಕ್ಟ್ ಮಾಡ್ಕೊಳ್ಬೇಕು, ಅದನ್ನು ಬೇರೆ ರೆಡಿ ಮಾಡಿಸ್ಬೇಕು, I mean weld ಮಾಡಿಸ್ಬೇಕು ವಾಪಸ್ಸು. ಹಾಗೆ ಏನೆಲ್ಲ ಕೆಲಸಗಳು ಸುಮಾರು ಪೆಂಡಿಂಗ್ ಆಗಿಬಿಡ್ತು ಬರೀ ಇದು ಒಂದರಿಂದಾಗಿ. So have to be very careful ಆಯಿತಾ. ಅದು ಈಗೀಗಂತೂ ಬೈಕ್ ಹೊಡ್ ತಪ್ಪು ಅಂತ ಹೇಳೋಕ್ಕೆ ಆಗೋದಿಲ್ಲ, because ಸುಮ್ಮನೆ ಹೋಯ್ತಿದ್ದವರಿಗೂ ಹಿಂದೆಂದ ಬಂದು ಹೊಡಿತಾರೆ, ಅಡ್ಡಂದ ಬಂದು ಹೊಡಿತಾರೆ, ಎದುರುಗಡೆಯಿಂದ ಬಂದು ಹೊಡಿತಾರೆ. ಅದು ಅಲ್ಲದೆ ಈಗ ರೈನಿ ಸೀಸನ್ ಬೇರೆ, ಹುಚ್ಚು ಸ್ಪೀಡಲ್ಲಿ ಬೇರೆ ಇರ್ತಾರೆ ಫೋರ್ ವೀಲರ್ಸು, ಬಂದು ಬಂದು ಕೊಡೋದೆ ಕಂಟ್ರೋಲ್ ಆಗೋದಿಲ್ಲ ವೆಹಿಕಲ್ಸು. ಹಾಗೆ ನಮ್ಮ ಲೂಸಿ ಏನೋ ಯೋಚನೆ ಮಾಡ್ತಿದ್ದೆ, ಏನು ಮಾತಾಡ್ತೀಯ ನೀನು ಅಂತ. ಹಾಗೆ ಇನ್ನೊಂದು ರೌಂಡು ಮಡಿಕೇರಿಗೆ ಹೋಗಿ ಬರೋಣ ಅಂತೇಳಿ ಹೊರಟೆ. ಮನೇಲಿ ಯಾಕೋ ತುಂಬ ಬೋರ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಯಿತು, ತುಂಬ ಅಂದರೆ ಲಿಟ್ರಲಿ ಸಿಕ್ಕಾಪಟ್ಟೆ ಬೋರ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಯಿತು. ಅದೆಲ್ಲ ಆದಮೇಲೆ ಈಗ ಒಂದು ರೌಂಡು ಸುಮ್ಮನೆ ಹಂಗೆ ಮಡಿಕೇರಿ ಕಡೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀನಿ. ಆಲ್ರೆಡಿ ಈಗ ಪುನಃ ಮಳೆ ಸ್ಟಾರ್ಟ್ ಆಗೋ ಅಂದಾಜಲ್ಲಿದೆ. ನನ್ನ ಕೂದಲಂತೂ ನೋಡೋಕೆ ಹೋಗ್ಬೇಡಿ, ಏನು ಮಾಡೋಕ್ಕಾಗೋದಿಲ್ಲ. ಸೊ ಬೇಸಿಕಲಿ ಓಟಕ್ಕೆ ಯಾರೆಲ್ಲ ಮಾಡ್ಕೊಂಡು ಹೋಗ್ತಾರೆ ಎಲ್ಲರೂ ಮಾಡ್ಕೊಂಡು ಹೋಗ್ಲಿ ಅಂತ ಕಾಯ್ತಾ ಇದ್ದೀನಿ ಅಷ್ಟೇ. ಏನಿಲ್ಲ ವಿಷಯ ಏನಿಲ್ಲ, ಜಸ್ಟ್ ನಮ್ಮ ಈ ಕಡೆ ಕೊಡಗು ಕಡೆ ಅಥವಾ ಆಗಿರಲಿ ಕೇರಳ ಇಟ್ಸ್ ಮೇಜರಾಗಿ ಕೇರಳ ಕಡೆ ಆ್ಯಕ್ಚುಲಿ ಈ ಉಳ್ಳಿ ವಡೆ ಅಂತ ಒಂದು ಮಾಡ್ತಾರೆ, ಈರುಳ್ಳಿ ವಡೆ ಅಲ್ಟಿಮೇಟಾಗಿರುತ್ತೆ ಗುರು. ಹಾಗೆ ಅದೊಂದು ತಗೊಂಡೆ ರೋಡುದ್ದಕ್ಕೆ ತಿನ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಸಖತ್ತಾಗಿರುತ್ತೆ ಆಯಿತಾ ಇದೊಂದು, ಗೊತ್ತಿಲ್ಲ ಬಟ್ ಅವ್ರ ಟೇಸ್ಟ್ ಬಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಮೀ ಪರ್ಸ್ನಲಿ ಈ ಈರುಳ್ಳಿ ವಡೆ ಅಥವಾ ಉಳ್ಳಿ ವಡೆ ಸಖತ್ ಇಷ್ಟ ಗುರು ನನಗೆ. ಸೊ ಉಳ್ಳಿ ವಡೆ ಏನೋ ಸಖತ್ತಾಗಿದೆ, ಈ ವೆದರ್ ಕೂಡ ಅದಕ್ಕೆ ತಕ್ಕನಾಗೆ ಇದೆ ನೋಡಿ.
ಸೊ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಸೊ ಡ್ರಿಸಲ್ ಕಾಣಿಸ್ತಿದೆ ಅಂತ ತಿಳ್ಕೊಂಡಿದ್ದೀನಿ. ಆ್ಯಂಡ್ ಯಾಕೋ ಇವತ್ತು ಸ್ವಲ್ಪ ಗಾಳಿನೂ ಜಾಸ್ತಿ ಇದ್ದಂಗಿದೆ, ಇನ್ನೇನು ಕತೆ ಗೊತ್ತಿಲ್ಲ, ಇನ್ನೇನೇನು ಹಬ್ಬ ಆಗೋಕ್ಕಿದೆ ಅಂತ. ಆ್ಯಂಡ್ ಬನ್ನಿ ಬೈಕ್ದು ಒಂದು ಮ್ಯಾಟ್ರ್ ತೋರಿಸ್ಬಿಡ್ತೀನಿ. ಲಾಸ್ಟ್ ಟೈಮ್ ಅದೇ ಬೈಕಲ್ಲಿ ಆಕ್ಸಿಡೆಂಟ್ ಆಯಿತು ಅಂತ ಹೇಳ್ದಲ್ಲ, ಅಥವಾ ಹಿಂದನ್ನ ಕಾರ್ ಬಂದು ಹೊಡೀತು ಅಂತ.
ಆವಾಗ ಏನಾಗಿತ್ತು ಅಂದರೆ ಈ ಕ್ಲ್ಯಾಂಪು ಬಾಕ್ಸಿಂದ ಕಿತ್ತು ಬಂದುಬಿಟ್ಟಿತ್ತು, ಅದ್ರ ಜೊತೆ ಫುಲ್ಲು ನಜ್ಜು ಗುಜ್ಜು ಹೋಗಿತ್ತು. ಅದ್ರದ್ದು ನಾನು ಸುತ್ತಿಗೆಲ್ಲಿ ಹೊಡೆದ್ಬಿಟ್ಟು ಈಗ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಹೊಸ ತಗೊಂಡು ಪುನಃ ದುಡ್ಡು ವೇಸ್ಟ್ ಮಾಡ್ಕೊಳಕ್ಕೆ ನಾ ರೆಡಿ ಇಲ್ಲ. ನಮಗೇನಂದರೆ ಕೆಲಸ ಆದರೆ ಸಾಕಷ್ಟೆ, ಡಬ್ಬ ಹೇಗಾರು ಇರಲಿ. ಆ್ಯಂಡ್ ಅದು ಏನು ಮಾಡಿದೆ ಅಂತ ಹೇಳಿದರೆ, ಈ ಡಾಟ್ಸ್ಗಳು ಕಾಣಿಸ್ತಿದೆಲ್ಲ, ಇದೆಲ್ಲ ಆ್ಯಕ್ಚುಲಿ ಸೇಮ್ ನಂಬರ್ ಪ್ಲೇಟ್ ಅದು ಏನು ಪಂಚ್ ಮಾಡ್ತಾರೋ ಅದೇ ಥರ. ಅದಕ್ಕೆ ನಾನೇನು ಮಾಡಿಸ್ದೆ ಅಂದರೆ, ಇದನ್ನೆಲ್ಲ ಈ ಕ್ಲ್ಯಾಂಪದನ್ನ ಕಟ್ ಮಾಡಿ, ಈ ಕ್ಲ್ಯಾಂಪದು ಕಟ್ ಮಾಡಿ ತೆಗೆದ್ಬಿಟ್ಟು ಹೊಸದಾಗಿ ವಾಷರ್ ಹಾಕ್ಬಿಟ್ಟು ಕೂಡ್ಸಿದ್ದೀನಿ. ಸೊ ಈ ಬೆಂಡ್ಗಳೆಲ್ಲ ನೋಡ್ತಿರೋ ಗೊತ್ತಾಗಿರ್ಬೋದು ಏನೆಲ್ಲ ಮಾಡಿ ಅಂತ. ಫುಲ್ ಸುತ್ತಿಗೆ ತಗೊಂಡು ಹ್ಯಾಮರಿಂಗ್ ಮಾಡಿದ್ದೀನಿ ಅಷ್ಟೇ ಅದಕ್ಕೆ. ಆ್ಯಂಡ್ ಹ್ಯಾಮರಿಂಗ್ ಮಾಡಿ ಹೆಂಗೋ ಮಾಡಿ ಕೂಡ್ಸಿದ್ದೀನಿ ಈಗ. So it does its job, ನಂಗೆ ಅದೇ ಬೇಕಾಗಿದ್ದು. I not ready to spend 7,000 once again ಆಯಿತಾ. ಅದಕ್ಕೋಸ್ಕರ ನಾನೇ ರೆಡಿ ಮಾಡಿ ಜುಗಾಡೆಲ್ಲ ಮಾಡಿ ಕೂಡ್ಸೀನಿ. ಡಬ್ಬ ಸ್ಟಿಫ್ ಆಗೋತಿದೆ, ನನಗೆ ಅದೇ ಬೇಕಾಗಿದ್ದಿದ್ದು. ಏನಪ್ಪ ಮಾಡೋದು ಅಂತ ತುಂಬ ತಲೆ ಕೆಡಿಸ್ಕೊಂಡಿದ್ದೆ. ಒಂದಿನ ಕೆಲಸ ಇತ್ತಿಲ್ಲ, ಕೆಲಸ ಎಲ್ಲ ಆಚಾರ್ಯ ಅದೇನೋ ಮಾಡ್ದೆ ಅಂತ ಹೇಳ್ದಂಗೆ ಬಾಕ್ಸ್ನ ರೆಡಿ ಮಾಡಿದೆ. ಆ್ಯಂಡ್ ಆಲ್ರೆಡಿ ಈಗ ಮಳೆ ಜಾಸ್ತಿ ಆಯ್ತದೆ ಯಾಕೋ. ಕೋಲ್ಡ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಳಗೋಗಿ ಸೇರ್ಕೊಳ್ಳೋಣ.